ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Anil Kumar, National News BKP. ಈ ದಿನ ವಿಶೇಷ ವ್ಯಕ್ತಿಯನ್ನು ಪರಿಚಯಿಸಬೇಕು ಅಂತೇಳಿ National News BKP ವತಿಯಿಂದ ಇವತ್ತು ನಾವು ದೇವನಹಳ್ಳಿ ತಾಲೂಕಿಗೆ ಬಂದಿದ್ದೀವಿ. ಈ ತಾಲೂಕಿನಲ್ಲಿ ವಿಶೇಷವಾಗಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಎಂಬಂಥ ವ್ಯಕ್ತಿಯವರು ಸಾಹಿತಿಗಳು, ಇತಿಹಾಸ ಸಂಶೋಧಕರು ಮತ್ತು ನಿವೃತ್ತ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಅವರೊಂದು ಗ್ರಂಥಾಲಯವನ್ನು ಇಟ್ಕೊಂಡಿದ್ದಾರೆ ಅವ್ರ ಮನೆಯಲ್ಲಿ. ಆ ಗ್ರಂಥಾಲಯ ಹೆಸರು ಸಿದ್ಧಗಂಗಾ ಗ್ರಂಥಾಲಯ, ಕೋಡಿ ಮಂಚನಹಳ್ಳಿ. ಈ ಗ್ರಾಮದಲ್ಲಿ ಅವರು ಉಚಿತವಾಗಿ ಈ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇಂತಹ ವ್ಯಕ್ತಿಗಳನ್ನು ಸಂದರ್ಶನ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ತಮ್ಮ ವಿಚಾರವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಮೂಲತಃ ಮಾಗಡಿ ತಾಲೂಕು ಬಿಟ್ಟಸಂದ್ರ ಗ್ರಾಮದಿಂದ ಕೆಲಸ ನಿಮಿತ್ತ ಬಂದಂಥ ವ್ಯಕ್ತಿ. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ 3 ತಾಲೂಕುಗಳಲ್ಲಿ ಕೆಲಸ ಮಾಡಿದ್ದೀನಿ. ಪ್ರಥಮವಾಗಿ ನನ್ನ ಮಾಗಡಿ ತಾಲೂಕಿನ ಬಿಟ್ಟಸಂದ್ರ ಗ್ರಾಮ, ಬಿಟ್ಟಸಂದ್ರ ನನ್ನೂರು. ಬಿಟ್ಟಸಂದ್ರ ಗ್ರಾಮದ ಒಂದು ಸನಿಹ ಇರುವಂಥ ಸಿದ್ದಯ್ಯನಪಾಳ್ಯದಲ್ಲಿ ಕೆಲಸಕ್ಕೆ 94ರಲ್ಲಿ ಸೇರ್ತೀನಿ. ತದನಂತರ ಅದೇ ವರ್ಷ ನಾನು ದೇವನಹಳ್ಳಿಲಿ ಒಬ್ಬ ಶಿಕ್ಷಕಿಯಾಗಿದ್ದಂಥ ಕೆ ಸಕ್ಮಾದೇವಿ ಅನ್ನೋರನ್ನ ಮದುವೆ ಆದೆ. ಹಾಗಾಗಿ ಈ ತಾಲೂಕಿಗೆ ಬಂದು ಇಲ್ಲೇ ನೆಲೆಸ್ಕೊಂಡು ಸುಮಾರು 30 ವರ್ಷದಿಂದ ಇದ್ದೀನಿ. ನನಗೆ ಇತಿಹಾಸ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಇತಿಹಾಸ ಇದ್ದರೆ ನಾವೇನಾದರೂ ಕಲಿಬೋದು, ತಿಳ್ಕೊಬೋದು. ನಮ್ಮ ಪೂರ್ವಿಕರಿರ್ಬೋದು, ರಾಜ ಮಹಾರಾಜರಿರ್ಬೋದು, ಅವರ ವಿಚಾರ ತಿಳ್ಕೊಂಡಾಗ ಅವ್ರು ಹೇಗೆ ಆಳ್ವಿಕೆ ಮಾಡಿದ್ರು, ಏನೇನು ಒಳ್ಳೆಯ ಕೆಲಸ ಮಾಡಿದ್ರು ಅನ್ನೋದನ್ನ ಮುಂದಿನ ಪೀಳಿಗೆಗೂ ತಿಳಿಸ್ಬೋದು.
ಸರ್, ಇದು ನಿಮಗೆ ಇತಿಹಾಸನೇ ಏಕೆ ನೀವು ತೋರಿಸ್ಬೇಕು ಅಂತ ಅನಿಸ್ತು ಸರ್? ನಿಮ್ಮ ಮನಸ್ಸಿಗೆ ಏಕೆ ಬಂತು ಆ ಥರ?
ನಾನು ಸುಮಾರು 18 ವರ್ಷ ಹುಡುಗನಾಗಿದ್ದಾಗ ಮನೆ ಬಿಟ್ಟು ಬರ್ತೀನಿ. ನಾನು ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಬೆಂಗಳೂರು ಅಲ್ಲಿ ಇಲ್ಲಿ ಮಾಡಿಕೊಂಡು ತದನಂತರ ಕೆಲಸಕ್ಕೆ ಸೇರಿದಾಗ ನನಗೆ ಹೊರಗಿನ ಇತಿಹಾಸ ಇರ್ಬೋದು, ಪ್ರಕೃತಿ ಇರ್ಬೋದು, ಹೊರಗಿನ ಜನತೆ ಭಾಷೆ ಇರ್ಬೋದು, ಇದರಲ್ಲಿ ಆಸಕ್ತಿ ತುಂಬ ಇತ್ತು.
ಸರ್, ಇವಾಗ 50ಕ್ಕೂ ಹೆಚ್ಚು ಶಾಸನಗಳನ್ನ ನೀವು ಹುಡುಕಿದ್ದೀರಾ ಮತ್ತೆ ಸಾರ್ವಜನಿಕ ಮಾಹಿತಿನ ತಲುಪಿಸಿದ್ರ ಅಂತ ಹೇಳ್ತಾರೆ ಸರ್. ಇದೆಲ್ಲ ಹೆಂಗ್ ಸಾಧ್ಯ ಆಯ್ತು ತಮಗೆ? ಈ ಶಾಸನಗಳು ಇಲ್ಲಿ ಇದ್ದಾವೆ ಅಂತ ನಿಮ್ಗೆ ಮಾಹಿತಿ ಕೊಟ್ಟವ್ರೆ ಸರ್?
ನನಗೆ ಶಾಸನದ ಬಗ್ಗೆ ಮೊದಲು ಅಷ್ಟೊಂದು ಕೇಳಿದ್ದೆ. ಆ ಶಾಸನ ಅಂದ್ರೇನು, ಮಾಸ್ತಿಗಲ್ಲು ಅಂದ್ರೇನು, ವೀರಗಲ್ಲು ಅಂದ್ರೇನು, ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ನಮಗೆ ಒಬ್ಬರು ಖ್ಯಾತ ಇತಿಹಾಸ ಸಂಶೋಧಕರಾದ ಪ್ರೊಫೆಸರ್ KR ನರಸಿಂಹಣ್ಣನವರು ಪರಿಚಯ ಆಗ್ತದೆ. ಅವರು ನನಗೆ ಫೋನ್ ಮಾಡಿ, ಈ ಊರಲ್ಲಿ ಇಂಥ ಒಂದು ಶಾಸನ ಇದೆ, ಅದನ್ನು ನೋಡು ಎಲ್ಲಿದೆ ಅಂತೇಳಿ ಹೀಗೆ ಕೇಳ್ತಾ ಕೇಳ್ತಾ ಅವ್ರ ಜೊತೆ ಹೋಗ್ತಾ ಹೋಗ್ತಾ ಹೀಗೆ ಹತ್ತಾರು ಜನ ಸಂಶೋಧಕರು ನನಗೆ ಪರಿಚಯ ಆಗ್ತಾರೆ. ಹಾಗಾಗಿ ನಾನು ದೇವನಹಳ್ಳಿ ತಾಲೂಕಲ್ಲಿ ಸುಮಾರು 5-6 ವರ್ಷ ಸುತ್ತಾಡಿ ಅದರ ಬಗ್ಗೆ ಆಸಕ್ತಿ ಮೂಡ್ತು, ಇದನ್ನು ನೋಡೋಣ, ಇದರಲ್ಲಿ ಏನಿದೆ ತಿಳ್ಕೊಬೇಕು ಅಂತ ಹೇಳಿ. ಹೀಗೆ ಊರೂರು ಎಲ್ಲ ದೇವನಹಳ್ಳಿ ತಾಲೂಕಲ್ಲಿ 227 ಹಳ್ಳಿ ಇದ್ದಾವೆ, ಒಂದು 18 ಬೇಚಾರ್ ಗ್ರಾಮ ಇದ್ದಾವೆ, 3 ಏರ್ಪೋರ್ಟ್ಗೆ ಹೋಗಿದೆ. ಈ ಸಮಗ್ರ ಮಾಹಿತಿ ದೇವನಹಳ್ಳಿ ತಾಲೂಕಲ್ಲಿ ಎಲ್ಲಿ ಯಾವ ಊರಲ್ಲಿ ಯಾವ ಲೀಡ್ರ್ ಇರ್ಬೋದು, ಯಾರು ಸಮಾಜ ಸೇವಕರು ಇರ್ಬೋದು, ಹೀಗೆ ನನಗೆ ಅರಿವಾಗ್ತಾ ಹೋಗ್ತು. ಅದನ್ನು ಮಾಡ್ತಾ ಬಂದೆ. ಹೀಗೆ ಮಾಡ್ತಾ ಇರ್ಬೇಕಾದ್ರೆ ಸುಮಾರು 50ಕ್ಕೂ ಹೆಚ್ಚು ಶಾಸನಗಳನ್ನು ಈಗ ಹಳ್ಳಿಗೆ ಹೋದಾಗ ಯಾವುದೋ ಇಲ್ಲೊಂದು ಗುಡಿ ಇತ್ತು, ಮುಚ್ಚೋಗಿದೆ, ತಿಪ್ಪೆ ಆಗಿ ಹಳ್ಳ ತೋಡಿ ಈ ಥರ ಎಲ್ಲ ಎತ್ತಿ ನಿಲ್ಲಿಸಿ ಅದೊಂದು ಒಳ್ಳೆ ಕೆಲಸ ಮಾಡಿದ್ದೀನಿ.
ಹೌದು
ಅದು ನನಗೆ ಮನಸ್ತೃಪ್ತಿ ಕೊಟ್ಟಿದೆ. ದುಡಿಮೆನೇ ದೊಡ್ಡದಲ್ಲ, ಸಮಾಜದಲ್ಲಿ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋದು ನನ್ನ ಆಸೆ.
ಹೌದು.
ನಾನು ಮೂಲತಃ ಓದಿದ್ದೆಲ್ಲ ಸಿದ್ಧಗಂಗಾ ಸಂಸ್ಥೆಯಲ್ಲಿ ಓದಿದೆ. ನನಗೇನೇ ಒಂದು ಶಕ್ತಿ, ಆಶೀರ್ವಾದ, ಕೃಪೆ ಅಂತ ಇದ್ದರೆ ಆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಕೃಪಾಶೀರ್ವಾದ, ಅವರ ಅನ್ನ ಅಕ್ಷರ, ಅವರ ಆಶೀರ್ವಾದನೇ ನನಗೆ ಈ ರೀತಿ ಮಾಡೋಕ್ಕೆ ಸ್ಫೂರ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ತುಂಬ ಒಳ್ಳೆಯ ವಿಚಾರ ಸರ್. ತಮಗೆ ಇವತ್ತು ನಾವು ಏನು ಮಾಡ್ತಿದ್ದೀವಿ ಅಂದರೆ ಬುಕ್ ಓದೋದೇ ಬಿಟ್ಟಿದ್ದೀವಿ, ಫೋನು ಈ ಥರದ್ದೆಲ್ಲ ಬೇಕಾಗಿದ್ದ ವಿಚಾರಗಳನ್ನು ನಾವು ತಗೊಳ್ತಾ ಇದ್ದೀವಿ. ಬೇಕಿರೋ ವಿಚಾರಗಳನ್ನು ಅಧ್ಯಯನ ಮಾಡೋದಿಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಇರೋದಿಲ್ಲ. ಇಂತಹ ವ್ಯಕ್ತಿಗಳ ನಡುವೆ, ಇಂಥ ಸಮಾಜದ ನಡುವೆ ಈ ಥರ ಕೆಲಸಗಳು ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯ ವಿಚಾರ ಸರ್. ತಮ್ಮ ಇದಾಗಿತ್ತು ಒಳ್ಳೆಯ ವಿಚಾರಣೆ ಸರ್. ನೀವು ಸರಳ ವಿವಾಹ ಆಗಿದ್ದರಿಂದ ಕೇಳ್ಬಿಟ್ವಿ ನಾವು ಸರ್. ಎಲ್ಲಿ ಆಗಿತ್ತು ಸರ್ ಸರಳ ವಿವಾಹ ತಾವು?
ನಾವು ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರನ ಕ್ಷೇತ್ರದಲ್ಲಿ ನಾನು ಅಪಾಯಿಂಟ್ಮೆಂಟ್ 94ರಲ್ಲಾದೆ. ಆ 94ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಯಡಿಯೂರಿನಲ್ಲಿ ಸರಳ ವಿವಾಹ ಆಗ್ತೀವಿ. ಅದು
ಸರ್, ನೀವು ಇವಾಗ ಪ್ರಾಥಮಿಕ ಶಿಕ್ಷಕರಾಗಿ ಕೆಲಸ ಮಾಡಿದ್ವಿ ಅಂತ ಅಂದ್ರಿ ಸರ್.
ಹಾಂ,
ಯಾವ್ಯಾವ ಜಿಲ್ಲೆಗಳಲ್ಲಿ, ಯಾವ್ಯಾವ ತಾಲೂಕುಗಳಲ್ಲಿ ನೀವು ಕಾರ್ಯನಿರ್ವಹಿಸಿರಿ ಸರ್ ಶಿಕ್ಷಕರಾಗಿ?
ನಾನು ಅಂದಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಗಡಿ ತಾಲೂಕಲ್ಲಿ ಪ್ರಥಮವಾಗಿ ಕೆಲಸಕ್ಕೆ ಸೇರಿದೆ. ತದನಂತರ ದೊಡ್ಡಬಳ್ಳಾಪುರ ತಾಲೂಕಲ್ಲೂ ಕೆಲಸ ಮಾಡಿದ್ದೀನಿ. ಇಲ್ಲಿ 98ರಲ್ಲಿ ನಾನು ದೇವನಹಳ್ಳಿ ತಾಲೂಕಿಗೆ ನನ್ನ ಮನೆ ಒಡತಿ ಇಲ್ಲೇ ಕೆಲಸ ಮಾಡೋದ್ರಿಂದ ಇಲ್ಲಿಗೆ ವರ್ಗಾವಣೆ ಆಗಿ ಬರ್ತೀನಿ. ಇಲ್ಲಿ ಸುಮಾರು ಒಂದು 15ರಿಂದ 20 ಸ್ಕೂಲಲ್ಲಿ ಕೆಲಸ ಮಾಡಿದ್ದೀನಿ. ಹೇಗೆ ಅಂದರೆ ನನ್ನ ಸರ್ವೀಸ್ ಕಡಿಮೆನೇ ಇರ್ಬೋದು. ಈಗ ಯಾವುದೋ ಶಾಲೆಯಲ್ಲಿ ಶಿಕ್ಷಕರ ಮೇಲೆ ಗಲಾಟೆ ಮಾಡೋದು, ಸುಮ್ಮನೆ ಸುಮ್ಮನೆ ಆರೋಪ ಮಾಡೋದು, ಈ ಥರ ಎಲ್ಲ ಮಾಡಿ ಈ SDMC ಇವರೆಲ್ಲ ಇರ್ತಾರಲ್ಲ, ಅಲ್ಲಿಗೆ ನನ್ನ ಅಧಿಕಾರಿ ಹೋಗ್ತೀಯಾ ಅಂದರೆ ನಾನು ಹೋಗಿ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ಜೀವನದಲ್ಲಿ ತೃಪ್ತಿ ಸಿಕ್ಕಿದೆ. ಎಲ್ಲ ವೃತ್ತಿಗಿನ ಅಮೂಲ್ಯ ವೃತ್ತಿ ಅಂದರೆ ಶಿಕ್ಷಕ ವೃತ್ತಿ.
ಹೌದು, ಖಂಡಿತ ಸರ್.
ಈಗ ಯಾಕೆಂದರೆ ನಮ್ಮ ಮುಂದೆ ನಮ್ಮ ವಿದ್ಯಾರ್ಥಿಗಳು ಯಾವತ್ತೋ ಒಂದು ದಿವಸ ನನ್ನ ಮಾಸ್ಟ್ರು ಅಂತಾರಲ್ಲ, ಅವಾಗ ಆಗ ಖುಷಿಗೆ ಯಾರೂ ಬೆಲೆ ಕಟ್ಟೋಕ್ಕಾಗಲ್ಲ.
ಹೌದು ಹೌದು ಸರ್. ಇವಾಗ ಏನೇ ಒಂದು ಅಧಿಕಾರ ಇರಲಿ, ಇವಾಗ ರಾಜಕೀಯವಾಗಿ ಇವಾಗ ಯಾರೋ ಒಬ್ರು MLA ಆಗಿರ್ತಾರೆ, MP ಆಗಿರ್ತಾರೆ, ಇಂಥವ್ರೆಲ್ಲರೂ ಇರಬೇಕಾದ್ರೆ.
ಹ್ಞೂ.
ಸರ್, ಇವತ್ತು ರಾಜಕೀಯವಾಗಿ MLAಗಳಾಗಿರ್ಬೋದು, MPಗಳಾಗಿರ್ಬೋದು ಮತ್ತು ಗ್ರಾಮ ಪಂಚಾಯತಿಗಳ ಅಧ್ಯಕ್ಷರು, ಮೆಂಬರ್ಸ್, ಈ ಥರದ ಎಲ್ಲರೂ ಇರ್ತಾರೆ. ಅವರು 5 ವರ್ಷ ಆಳ್ವಿಕೆ ಮಾಡ್ತಾರೆ, ಅದು ಹೋಗ್ತಾರೆ, ಅದಾಗ್ತಂಗೆ ಮಾಜಿ ಅಂತ ಅಂತಾರೆ. ಬಟ್ ಈಗ ಶಿಕ್ಷಕ ವೃತ್ತಿ ಏನಿದೆ, ನಾವು ನಿವೃತ್ತಿ ಹೊಂದ್ರೂ ಸಹ ನಾವು ಎಲ್ರಿಗೂ ಸಹ ಶಿಕ್ಷಣ ಕೊಡಬಹುದು, ಒಂದು ತಿದ್ದಿ ಬುದ್ಧಿ ಹೇಳ್ಬೋದು. ಅಧಿಕಾರ ಇವಾಗ ಆಸೆಗೋಸ್ಕರ ಅವ್ರು ಬೇರೆ ಬೇರೆ ರೀತಿಯಲ್ಲಿ ಹೋಗ್ತಾರೆ. ಬಟ್ ಶಿಕ್ಷಕರು ಒಳ್ಳೆಯ ವಿದ್ಯೆಯನ್ನ ದಾನ ಮಾಡ್ತಾರೆ. ಇಂತಹ ವೃತ್ತಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಒಂದು ಹೆಮ್ಮೆ ತರುವಂಥ ವಿಚಾರ ಸರ್ ಇವಾಗ. ಇಷ್ಟು ನಮ್ಮ ಬಿಟ್ಟಸಂದ್ರ ಗುರುಸಿದ್ದಣ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಎಸ್ ಜೊತೆ ಅನಿಲ್ ಕುಮಾರ್, ತುಮಕೂರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.